ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನಾಳೆ ನಡೆಯುವಂತಹ accountancy ಒಂದು ಸೆಕೆಂಡ್ ಪಿ ಯು ಸಿ ಪೂರಕ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಯಾಕಂದರೆ ನಿಮ್ಮ ಟೀಚರ್ಸ್ಗಳು ನೋಟ್ಸ್ ಕೊಟ್ಟಿರ್ತಾರೆ, ಬಟ್ ನೋಟ್ಸ್ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಕೊಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಬಂದೇ ಬರ್ತದೆ. ಇವುಗಳನ್ನು ಓದಿಬಿಟ್ರೆ ನೀವು ಔಟ್ ಆಫ್ ಔಟ್ ಗ್ಯಾರಂಟಿ ತೊಗೊಳ್ತೀರಾ. ಬನ್ನಿ ನೋಡಿ, ಮ್ಯಾಚ್ the ಫಾಲೋವಿಂಗಲ್ಲಿ ಮೇನ್ ಇಂಪಾರ್ಟೆಂಟ್ ಇದು ಒಂದು ಗ್ಯಾರಂಟಿ ರಿಪೀಟ್ ಆಗುತ್ತೆ. Okay, trend analysis, next generative, ಇವು ಎರಡು ಕೂಡ ಬರ್ತದೆ, ಗ್ಯಾರಂಟಿ ನೋಡ್ಕೊಳ್ಳಿ. Next, answer the following questions in one. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಯಾವುದು ಬರುತ್ತೆ ಅಂದರೆ ಎಕ್ಸ್ಪೆಂಡ್ ಒ ಪಿ ಸಿ ಇದೊಂದು ಬರ್ತದೆ, ನೆನ್ಪಿಟ್ಕೊಳ್ರಿ. ಆಮೇಲೆ ಗಿವ್ ಆನ್ ಎಕ್ಸಾಂಪಲ್ ಫಾರ್ ಇದೊಂದು ಕ್ವಶನ್ ಬರ್ತದೆ. ಇವೆರಡು ಕ್ವಶನ್ ಈ ಒನ್ ಮಾರ್ಕ್ಸಿಗೆ ತುಂಬ ಇಂಪಾರ್ಟೆಂಟ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ತ್ರೀ ಇಂಟು ಟು ಸಿಕ್ಸ್, ಇಲ್ಲಿ ಈ ಒಂದು ಪ್ಯಾಟರ್ನ್ದಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ pass the journal entry to close, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬಂದೇ ಬರ್ತದೆ. Next, how will you disclose the following items, ಇದು ಒಂದು. State any two uses of cash flow statement, ಇವು ಮೂರು ಕ್ವಶನ್ಸ್ ಬಂದೇ ಬರ್ತದೆ. ಓಕೆನಾ? ನೆಕ್ಸ್ಟ್ ತ್ರೀ ಇಂಟು ಸಿಕ್ಸಲ್ಲಿ ನವೀನ್ ಸುರೇಶ್ ಈ ಒಂದು ಪ್ಯಾಟರ್ನ್ಗೆ ಒಂದು ಪ್ರಶ್ನೆ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಇದು ಒಂದು question, Aarti, Bharati and Hema are partners sharing profits in the ratio three ಅನುಪಾತ ಟೂ ಅನುಪಾತ ಒನ್ ಆ್ಯಂಡ್ ಈ ಒಂದು ಕ್ವಶನ್ ಬಂದೇ ಬರ್ತದೆ, ನೆನ್ಪಿಟ್ಕೊಂಡು. Balance sheet and on thirty first March two thousand twenty four, ಈ ಒಂದು ಪ್ಯಾಟರ್ನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಕ್ವಶನ್ ಬಂದೇ ಬರುತ್ತೆ, ನೆನ್ಪಿಟ್ಕೊಟ್ರಿ. ಅದಕ್ಕೆ ರಿಲೇಟೆಡ್ ಇರುವಂತಹ ಒಂದು ಕ್ವಶನ್ಸ್ಗಳು ಇದು ಎಲ್ಲವೂ ಕೂಡ. ಓಕೆನಾ? ನೆಕ್ಸ್ಟ್ ಇದು ಒಂದು ಪ್ರಾಬ್ಲಮ್. ಇವು ಪ್ರಾಬ್ಲಮ್ಸ್ ಮಸ್ಟ್ should ಬಂದೇ ಬರ್ತವೆ. ಓಕೆನಾ? ಈ ಒಂದು ಪ್ಯಾಟರ್ನ್ ಕೂಡ ಕ್ವಶನ್ಸ್ ಬಂದೇ ಬರುತ್ತೆ, ನೆನ್ಪಿಟ್ಕೊಳ್ರಿ. Okay, next from the following information calculate cash flow, ಇದು ಒಂದು ಬರ್ತದೆ. ಪಾರ್ಟ್ ಡಿ ಹೋಗೋಣ. ಪಾರ್ಟ್ ಡಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಕ್ವಶನ್ ಬಂದೇ ಬರ್ತದೆ. ಬ್ಯಾಲೆನ್ಸ್ ಶೀಟ್ ಹ್ಯಾಸ್ ತರ್ಟಿ, ಇದು ಒಂದು ಬರ್ತದೆ. ಅದಕ್ಕೆ ರಿಲೇಟೆಡ್ ಇರುವಂತಹ ಕ್ವಶನ್ಸ್ಗಳಿದೆ. ಓಕೆ, ನೆಕ್ಸ್ಟ್ ಇದು ಕೂಡ ಬರ್ತದೆ. Okay, next the following are the balance sheet of Alpha. Okay, ಈ ಪ್ಯಾಟರ್ನ್ ಕೂಡ ಒಂದು ಕ್ವಶನ್ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ರಿ. ಈ ಪ್ಯಾಟರ್ನ್ ಒಂದು ಕೂಡ. ಇಷ್ಟು ಕ್ವಶನ್ಸ್ಗಳು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ಈಸಿಯಾಗಿ ನೀವು ಆರಾಮಾಗಿ ಫಿಫ್ಟಿ ಅಬೌವ್ ಫಿಫ್ಟಿ ಮಾರ್ಕ್ಸ್ ತೊಗೊಳ್ತೀರಾ. ಓಕೆ, thank you friends. ಇವೆಲ್ಲ ಪ್ಯಾಟರ್ನ್ ಈಗೆಲ್ಲ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.